200 ಮೀಟರ್ಗಳ ಎತ್ತರದ ಡಾಕ್ಟರ್ BR Ambedkar ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು ಹೀಗಂತ ಭೀಮ ಪ್ರಜಾಸಂಘ ಒತ್ತಾಯ ಮಾಡಿದೆ. ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದ ಈ ಸಂಘಟನೆ ಇದೇ ಅಧಿವೇಶನದಲ್ಲಿ ಈ ವಿಷಯವನ್ನು ಘೋಷಿಸಬೇಕೆಂದು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡಿದೆ. ಪ್ರತಿಭಟನೆಯ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಭೀಮ್ ಪ್ರಜಾಸಂಘದ ರಾಜ್ಯಾಧ್ಯಕ್ಷರಾದ ವೈಟ್ ಫೀಲ್ಡ್ ಮುರುಗೇಶ್, ಅರಣ್ಯ ಇಲಾಖೆ ವತಿಯಿಂದ ರೈತ ಮತ್ತು ದಲಿತರ ಉಳುಮೆಯ ಭೂಮಿಯನ್ನು ಕಸಿಯುತ್ತಿರುವುದಕ್ಕೆ ತೀವ್ರವಾದ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಈ ಸಂಬಂಧ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಂದರ್ಶನ ನಿಮ್ಮ ಮುಂದೆ ಇದೆ, ನೀವೇ ಕೇಳಿಸಿಕೊಳ್ಳಿ.
ನಿರ್ಧಾರ ಮಾಡ್ತೀರಿ. ಯಾಕಪ್ಪ ಬೀದರ್ನಿಂದನೇ ಅಂದರೆ ಅದು ಕಲ್ಯಾಣ ಕರ್ನಾಟಕ ಸ್ವಾಭಿಮಾನಿಗಳು ಇರ್ತಕ್ಕಂಥ ಯಾವುದಾದ್ರೂ ಒಂದು ಜಿಲ್ಲೆಗಳಂದರೆ ಅದು ನಮ್ಮ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಹಾಗಾಗಿ ಬಸವಣ್ಣ ನಡೆದಾಡಿದಂಥ ಒಂದು ಜಿಲ್ಲೆ ನಮ್ಮ ಬೀದರ್ ಜಿಲ್ಲೆ. ಆ ಜಿಲ್ಲೆಯಿಂದ ಏನು ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ 1035 ಕಿಲೋಮೀಟರ್ 45 ದಿನಗಳ ಒಂದು ಕಾಲ್ನಡಿಗೆ ಜಾಥಾ ಏನು ಮಾಡಿಕೊಂಡು ಇಲ್ಲಿ ಬಂದ್ವು. 40ನೇ ದಿನಕ್ಕೆ ಈ ಸರ್ಕಾರ ನಮ್ಮ ಆ ಹೋರಾಟಕ್ಕೆ ಸ್ಪಂದಿಸಿ ಆ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ. ಏನಂತ, ಈ ದೇಶದ ಅತಿ ಎತ್ತರವಾದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡ್ತೀರಿ ಅಂತೇಳಿ ಏನೋ 14/4/2025ರಂದು ಅವರು ಘೋಷಣೆ ಮಾಡ್ತಾರೆ. ಆವಾಗ ನಮ್ಗೆ ಒಂದು ಸಂತೋಷ, ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಏನಪ್ಪ ಒಳ್ಳೆ ವಿಚಾರ ತಿಳಿಸಿದ್ದಾರೆ ಜನಗಳಿಗೆ, ಪರವಾಗಿಲ್ಲ ಇವರು ದಲಿತ ಪರವಾಗಿ, ರೈತ ಪರವಾಗಿ ಮತ್ತು ಸಂವಿಧಾನದ ಪರವಾಗಿದ್ದಾರೆ ಅಂತೇಳಿ ನಮಗೆ ತುಂಬ ಸಂತೋಷ ಆಯಿತು. ನಾವು ಆಗ ನೆಲಮಂಗಲದಲ್ಲಿದ್ರಿ, ಅಲ್ಲಿಂದ ಇಲ್ಲಿ ಬಂದು ಫ್ರೀಡಮ್ ಪಾರ್ಕ್ಗೆ 45ನೇ ದಿನಕ್ಕೆ ಇಲ್ಲಿ ನಾವು ತಲುಪ್ತೀವಿ. ತಲುಪಿದಾಗ ಏನು ಮನವಿಗಳೆಲ್ಲ ಕೊಡ್ತೀರಿ, ಕೊಟ್ಟು ಹೋದಾಗ ಈಗಾಗಲೇ ಏನು ಜಸ್ಟ್ ಒಂದು ಜೂನ್ ತಿಂಗಳಲ್ಲೇ ನಾವು ಒಂದು ಪತ್ರಿಕಾ ಮುಖಾಂತರ 200 ಅಡಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ವಿವಿ ಯೂನಿವರ್ಸಿಟಿನಲ್ಲಿ ನಿರ್ಮಾಣ ಮಾಡ್ತೀರಂತೇಳಿ ನಾವು ಪತ್ರಿಕಾ ಮುಖಾಂತರ ನೋಡಿರ್ತೀವಿ. ಅದನ್ನ ನೋಡಿದಾಗ ನಮಗೆ ತುಂಬ ಬೇಸರ ಆಗುತ್ತೆ. ಯಾಕಪ್ಪ ಇವತ್ತು ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಯಾಕಂದರೆ 200 ಅಡಿ ದಯವಿಟ್ಟು ದೇಶದಲ್ಲಿ ಅತಿ ಎತ್ತರ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ದು ಎಷ್ಟು ಮೀಟರ್ ಅಂದರೆ 182 ಮೀಟರ್, 597 ಅಡಿಗಳ ಎತ್ತರದ ಒಂದು ಪುತ್ಥಳಿ ಗುಜರಾತ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಆಗಿನ ಮುಖ್ಯಮಂತ್ರಿ ಇದ್ದಾಗ ಅವರು ಘೋಷಣೆ ಮಾಡ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್ದು 182 ಮೀಟ್ರು. ಹಾಗಾದರೆ ಇವತ್ತು ಈ ದೇಶ ನಡೀತಾ ಇರೋದು ಯಾರಿಂದ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ ಇವತ್ತು ಈ ದೇಶ ನಡೀತಾ ಇರೋದು. ಹಾಗಾಗಿ ಇವತ್ತು ನಾವು ಯಾರನ್ನಾದರೂ ನೀಲಿ ಆಕಾಶದ ಎತ್ತರವಾಗಿ ನಾವು ಕಾಣಬೇಕಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾತ್ರ ನಾವು ಕಾಣಬೇಕು. ಯಾಕಂದರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ SC ST ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ, ಅವರು ಪ್ರತಿಯೊಂದು ಸಮಾಜಕ್ಕೂ ಅವರು ಒಂದು ಸೂರ್ಯನ ಥರ ಇವತ್ತಿಗೂ ಜ್ಯೋತಿ ಥರ ಬೆಳಗ್ತಾ ಇದ್ದಾರೆ.
ಆದರೆ ಈ ಒಂದು ಹೋರಾಟ ನಮಗೆ 200 ಮೀಟರ್ ಮತ್ತೆ ಏನು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತ ಹೋರಾಟಗಾರರ ಮೇಲೆ ಆ ಜಿಲ್ಲೆಯ ಉಸ್ತುವಾರಿಗಳಾದಂಥ ಏನು ಈಶ್ವರ್ ಖಂಡ್ರೆ ಸಾಹೇಬರು ದಲಿತರ ಮೇಲೆ ಒಂದು ಸುಳ್ಳು ಕೇಸ್ಗಳನ್ನು ದಾಖಲಿಸಿ ಮತ್ತೆ ಅವ್ರ ಮೇಲೆ ರೌಡಿ ಶೀಟರ್ ಮಾಡುವಂಥ ಕೆಲಸ ಹುನ್ನಾರ ನಡೀತಾ ಇದೆ. ಅದನ್ನು ನಾವು ಧಿಕ್ಕಾರ, ಅವರ ವಿರುದ್ಧವಾಗಿ ಧಿಕ್ಕಾರ. ಯಾಕಂದ್ರೆ ಇವತ್ತು ನೀನು ಏನಾದರೂ ಇವತ್ತು ವಿಧಾನಸೌಧಕ್ಕೆ ಬಂದಿದ್ದೀಯ ಅಂದರೆ, ಇವತ್ತು ನಿನಗೆ ಒಂದು ಸಚಿವ ಸ್ಥಾನ ಇದೆ ಅಂದರೆ ಅದು ನಮ್ಮ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಿಂದ ನಮ್ಮ ಒಂದೊಂದು ಮತ ಹಾಕಿ ನಿನ್ನ ಒಂದು 50,000 70,000 ಮತಗಳು ಬಂದಿದೆ ಅಂದರೆ ಅದು ನಮ್ಮ ದಲಿತರ ಓಟಿಂದ ನೀನು ಇವತ್ತು ವಿಧಾನಸೌಧಕ್ಕೆ ಬಂದಿದ್ಯಾ. ಆ ನಿಟ್ಟಿನಲ್ಲಿ ನೀನು ದಲಿತರ ಮೇಲೆ ನೀನು ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ಅದು ಎಷ್ಟು ದಿನಕ್ಕೆ ಅದು ನಡೆಯೋಕ್ಕಾಗಲ್ಲ, ನಡೆಯೋದು ಇಲ್ಲ, ನಡೆಯೋಕೆ ಬಿಡೋದು ಇಲ್ಲ. ನಾವು ಬೀದರ್ಗೆ ಬರ್ತೀರಿ, ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಂದಿರ ಹಾಕು, ಎಷ್ಟು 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 ಕೇಸ್ಗಳಾಗ್ತೀಯ ಹಾಕು. ಆದರೆ ನಮಗೆ ನಾವು ಸಂವಿಧಾನದ ನಾವು ದೊಣ್ಣೆ ಎತ್ತಲ್ಲ, ಮತ್ತೊಂದು ಮಗದೊಂದು ಎತ್ತಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೆನ್ನು ಕೊಟ್ಟಿದ್ದಾರೆ. ಈ ಪೆನ್ನಿನ ಶಕ್ತಿ ಏನಂತ ನಾವು ತೋರಿಸ್ತೀರಿ. ಈ ಪೆನ್ನಿನ ಶಕ್ತಿ, ಇದರ ಶಕ್ತಿ ಏನು ಗೊತ್ತಾ? ಇದು ನಾವು ಓಟು ಹಾಕುವ ಮುಖಾಂತರ ನಾವು ನಿನ್ನನ್ನು ಕೆಳಗೆ ಇಳಿಸೋಕ್ಕೂ ಗೊತ್ತು. ಇವತ್ತು ನಿನ್ನನ್ನು ಕುರ್ಚಿನಲ್ಲಿ ಕುಳಿಸಿದ್ದೀರಿ. ನೀನು ನಾನು ದಲಿತರ ಪರವಾಗಿ, ನಾನು ನಿಮ್ಮ ಪರವಾಗಿ, ನಾನು ನಿಮ್ಮ ಜೊತೆನಲ್ಲಿ ಊಟ ಮಾಡ್ತೀನಿ, ಅದು ಬೇಡ ಸ್ವಾಮಿ. ನೀನು ತಪ್ಪು ಮಾಡಿದ್ರೆ ನಾವು ತಪ್ಪು ಅಂತ ಹೇಳೋದು, ನಮ್ಮ ಮೇಲೆ ಕೇಸ್ಗಳಾಗ್ತೀರಾ? ನಾವು ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ, ನಾವು ಬಿಡೋದಿಲ್ಲ. ಈಶ್ವರ್ ಖಂಡ್ರೆ ವಿರುದ್ಧವಾಗಿ ನಾವು ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀರಿ. ದಲಿತರ ಮೇಲೆ ಏನಾದರೂ ದಬ್ಬಾಳಿಕೆ ದೌರ್ಜನ್ಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಏನು ಫ್ರೀಡಂ ಪಾರ್ಕಲ್ಲಿ ಏನೋ ನೂರಾರು ಮಂದಿ ಇವತ್ತು ಏನು ಹೋರಾಟ ಮಾಡಿದ್ರು, ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನ ನಿನ್ನ ವಿರುದ್ಧ ಹೋರಾಟ ಮಾಡ್ತಾರೆ. ತಾವು ಅನ್ಕೊಬೋದು ಅವ್ರ ಪರವಾಗಿ ದಲಿತ ಸಂಘಟನೆಗಳು ಅವ್ರ ಪರವಾಗಿ ಕೂಗ್ತಾರೆ. ಯಾಕಂದ್ರೆ ಎಲ್ಲರಿಗೂ ಒಬ್ಬ ಸಚಿವರಿಗೆ, ಶಾಸಕರಿಗೆ ಅವ್ರದೇ ಆದಂತ ಅವರು ಅವ್ರ ಜೊತೆಲಿ ಇರ್ತಾರೆ. ಅವರು ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದ್ರು. ಅವ್ರಿಗೂ ನಾನು ಮನವಿ ಮಾಡ್ಕೊಳೋದೇನಂದ್ರೆ, ದಯವಿಟ್ಟು ಅಣ್ಣ ತಮ್ಮಂದ್ರೆ, ಯಾಕಂದ್ರೆ ಬೀದರ್ನಲ್ಲಿರ್ತಕ್ಕಂಥ ನನ್ನ ದಲಿತ ಸಂಘಟನೆಗಳ ಹೋರಾಟಗಾರರೇ, ತಾವು ದಯಮಾಡಿ ನಾವೆಲ್ಲ ಒಗ್ಗಟ್ಟಾಗಿಲ್ಲ ಅಂದ್ರೆ ನಮ್ಮನ್ನು ನಾಳೆ ದಿನ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ಕೂಡ ಸುಳ್ಳು ಕೇಸನ್ನು ಮತ್ತು ರೌಡಿ ಶೀಟರ್ನ ತೆರೀತಾರೆ. ಮರಿಬೇಡ್ರಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಬೀದರ್ಗೆ ನಾವು ಬರ್ತೀರಿ. ನೀನು ಸಾವಿರಾರು ಕೋಟಿ ಒಡೆಯಲ್ಲ, ನಿನ್ನ ಕೈಯಲ್ಲಿ ತಾಕತ್ತಿದ್ರೆ ನಮ್ಮ ಮೇಲೆ ಪ್ರಭಾವ ಮಾಡು. ನಾನೊಬ್ಬ ಬಡವನಾಗಿ ನಾನು ಇವತ್ತು ನಿನ್ನ ನೇರವಾಗಿ ಹೇಳ್ತಾ ಇದ್ದೀನಿ, ನೀನು ದಲಿತರ ಪರವಾಗಿ ಇದ್ದೀನಿ ಅಂದ್ರೆ, ಸಂವಿಧಾನದ ಪರವಾಗಿ ಇದ್ದೀನಿ ಅಂದ್ರೆ, ಅಂಬೇಡ್ಕರ್ ಅವರ ಪರವಾಗಿ ಇದ್ದೀನಿ ಅಂದ್ರೆ, ದಲಿತರ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನ ಕೂಡಲೇ ನಿಲ್ಲಿಸಬೇಕು.
ನಿಲ್ಸಿಲ್ಲ ಅಂದ್ರೆ ನಾವು ನಿಲ್ಲಿಸ್ತೀರಿ. ಯಾವ ಥರ ಮನೆಯಲ್ಲಿ ನಿಲ್ಲಿಸ್ತೀರಿ, ವಿಧಾನಸೌಧ ನಿಲ್ಸಲ್ಲ, ಮನೆಯಲ್ಲಿ ನಿಲ್ಸೋಂಥ ಕೆಲಸ ನಾವು ಮಾಡ್ತೀರಿ. ಇಡೀ ಜಿಲ್ಲೆ ಎಲ್ಲ ನಾವು ಓಡಾಡಿ ಇವತ್ತೇನು ಸಾಗರ್ ಖಂಡ್ರೆ ನಿನ್ನ ಮಗನನ್ನ ಇವತ್ತು ಸಂಸದರಾಗಿ ಮಾಡಿದ್ದೀರಾ, ಅವ್ರನ್ನೂ ಮನೆಗೆ ಕಳ್ಸೋಂಥ ಕೆಲಸ ನಾವು ಮಾಡ್ತೀರಿ. ಯಾಕಂದ್ರೆ ಇವತ್ತು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂದ್ರೆ ನಮಗೆ ಹಕ್ಕು ಕೊಟ್ಟಂಥದ್ದು ಬಾಬಾ ಸಾಹೇಬ್, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಹಂಗಾಗಿ ನಮಗೆ ಈ ಸರ್ಕಾರ ಏನಾದರೂ ಈ ಬೇಡಿಕೆಗಳನ್ನು ಈಡೇರಿಸ ಹೋದರೆ ನಾವು ಉಪವಾಸ ಸತ್ಯಾಗ್ರಹ, ನಾವೇನಾದರೂ ಯಾರಾದರೂ ಒಂದು ನಾವೇನಾದರೂ ಸತ್ತರೆ ಅದಕ್ಕೆ ನೇರ ಹೊಣೆ ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತೇಳಿ ಎರಡು ಮಾತನ್ನು ಮುಗಿಸೋದೀನಿ. ಜೈ ಹಿಂದ್.